ಕುಂಭರಾಶಿಯ ವೀಕ್ಷಕರೆಲ್ಲರಿಗೂ ಸಹ vittalbhat ಮಾಡುವಂತಹ ನಮಸ್ಕಾರ ಹಾಗೂ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ನಾನು ಕುಂಭರಾಶಿಯವರಿಗೋಸ್ಕರ ಜುಲೈ ತಿಂಗಳಿಗೋಸ್ಕರ 5 ನಿಗೂಢವಾದಂತಹ ಎಚ್ಚರಿಕೆಗಳನ್ನು ತೆಗೆದುಕೊಂಡಿದ್ದೇನೆ. ಶುಭ ವಿಚಾರಗಳು ಇದೆ, ಅದು ಜುಲೈ ತಿಂಗಳು ಶುಭ ವಿಚಾರಗಳಿದೆ. ಆಲ್ರೆಡಿ ರೆಕಾರ್ಡ್ ಮಾಡಿ ಅಪ್ಲೋಡ್ ಮಾಡಿ ಆಗಿದೆ, ಚಾನೆಲ್ ನಲ್ಲಿ ಇದೆ. ದಯವಿಟ್ಟು ನೋಡಿಲ್ಲ ಅಂದ್ರೆ ನೋಡಿ, ವಿಡಿಯೋ ಡಿಸ್ಕ್ರಿಪ್ಷನ್ ಸಾಧ್ಯವಾದ್ರೆ ಹಾಕ್ತೀನಿ ಅಥವಾ ವಿಡಿಯೋ ಸೆಕ್ಷನ್ ಅಲ್ಲಿ ಇರ್ತದೆ. ಇದು ಹೆದರ್ಸ್ಲಿಕ್ಕೆ ಮಾಡ್ತಾ ಇರ್ತಕ್ಕಂಥ ವಿಡಿಯೋ ಖಂಡಿತವಾಗಿ ಅಲ್ಲ. ಪ್ರತಿ ತಿಂಗಳು ಶುಭವೂ ಇರುತ್ತೆ, ಅಶುಭವೂ ಇರುತ್ತೆ. ನಾವು ನೋಡ್ಕೊಂಡು ಶುಭವನ್ನ ಅನುಭವಿಸ್ಕೋದು ಹೇಗೆ, ಅಶುಭವನ್ನ ತಡೆ ಹಿಡಿಯೋದು ಹೇಗೆ, ಇದನ್ನು ನಾವು ಇದು ಮಾಡ್ಕೋಬೇಕು, ಪರಿಹಾರ ಮಾಡ್ಕೋಬೇಕು ಅಂತ ಅಷ್ಟೇನೆ. ಸೊ ಅದರಿಂದ ದಯವಿಟ್ಟು ವಿಡಿಯೋನ ವಾಟ್ಸ್ಆಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋನ ಶೇರ್ ಮಾಡ್ಬಿಡಿ. ವಿಡಿಯೋ ನೋಡಿದ್ದೆ ಮತ್ತೆ ಸಿಗ್ತಾ ಇಲ್ಲ ಅಂತೆಲ್ಲ ಹುಡುಕ್ತಾ ಇರ್ತೀರಾ. ಯಾರಿಗಾದ್ರು ಶೇರ್ ಮಾಡ್ಬಿಟ್ರೆ ನೀವು ಯಾವಾಗ ಬೇಕಾದ್ರೂ ನಿಮ್ಗೆ ಅಲ್ಲೇ ಸೆಂಡ್ ಅಲ್ಲಿ ಇರುತ್ತೆ, ನಿಮ್ಮ ವಾಟ್ಸ್ಆಪ್ ಅಲ್ಲೇ ಇರ್ತದೆ ಅದು. ಸೊ ಅದರಿಂದ ಸೆಂಡ್ ಮಾಡಿ ಇಟ್ಕೊಂಡ್ಬಿಟ್ರೆ ತುಂಬಾ ಈಸಿ ಆಗುತ್ತೆ. ಹುಡುಕೋ ತುಂಬಾ ಜನ ಹುಡುಕ್ತಾ ಇರ್ತಾರೆ, ಅವತ್ತು ಅರ್ಧಂಬರ್ಧ ನೋಡಿದೆ ಮತ್ತೆ ಮುಂದೆ ನೋಡಕ್ ಆಗ್ಲಿಲ್ಲ. ಸೊ ಶೇರ್ ಮಾಡ್ಬಿಟ್ರೆ ತಕ್ಷಣ ಏನಾಗುತ್ತೆ ಅಂದ್ರೆ ವಾಟ್ಸ್ಆಪ್ ಅಲ್ಲಿ ಇರುತ್ತೆ, ಹೋದ ತಕ್ಷಣ ಸಿಗುತ್ತೆ ನಿಮಗೆ. ತುಂಬಾ ಬೇಕಾದ್ರೆ ಒಬ್ರಿಗೆ ಶೇರ್ ಮಾಡಿಟ್ರೆ ಅಲ್ವಾ. ಇರ್ಲಿ, ಫೇಸ್ಬುಕ್ ಅಲ್ಲಿ ವಿಡಿಯೋ ನೋಡ್ತಾ ಇದ್ರೆ ಅಂದ್ರೆ ನಮ್ಮ ಪೇಜ್ ನ ಫಾಲೋ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮೊದಲನೇದಾಗಿ ಜುಲೈ ತಿಂಗಳ ಗ್ರಹ ಸ್ಥಿತಿಗಳನ್ನು ನೋಡ್ಕೊಂಬರೋಣ.
ಜುಲೈನಲ್ಲಿ ಜುಲೈ 6ನೇ ತಾರೀಕು ಕರ್ಕಾಟಕ ರಾಶಿಗೆ ಶುಕ್ರಗ್ರಹಣ ಸಂಚಾರವಾಗಲಿದೆ. 6ನೇ ತಾರೀಕಿನ ತನಕ ಮಿಥುನ, ಆಮೇಲೆ ಕರ್ಕಾಟಕಕ್ಕೆ ಶುಕ್ರಗ್ರಹಣ ಎಂಟ್ರಿ. ಇನ್ ಜುಲೈ 12ನೇ ತಾರೀಕು ವೃಷಭ ರಾಶಿಗೆ ಕುಜ ಬರ್ತಾನೆ. ಅಲ್ಲಿ ತನಕ ಮೇಷ, 12ನೇ ತಾರೀಕು ನಂತರ ವೃಷಭ ರಾಶಿಗೆ ಕುಜಗ್ರಹಣ ಸಂಚಾರ. ಇನ್ನು ಜುಲೈ 16ನೇ ತಾರೀಕು ಕರ್ಕಾಟಕ ರಾಶಿಗೆ ರವಿಗ್ರಹಣ ಸಂಚಾರ. ಅಲ್ಲಿ ತನಕ ಮಿಥುನ ರಾಶಿ, ನಂತರ ಕರ್ಕಾಟಕ ರಾಶಿಗೆ ರವಿಗ್ರಹಣ ಸಂಚಾರ. ಇನ್ನು ಜುಲೈ 19ನೇ ತಾರೀಕಿಗೆ ಸಿಂಹರಾಶಿಗೆ ಬುಧಗ್ರಹಣ ಸಂಚಾರ. ಅಲ್ಲಿ ತನಕ ಕರ್ಕಾಟಕ, ನಂತರ ಸಿಂಹರಾಶಿಗೆ ಬುಧಗ್ರಹಣ ಸಂಚಾರವಾಗುವ ಲಕ್ಷಣಗಳು ಜಾಸ್ತಿ ಕಂಡು ಬರ್ತಾ ಇದೆ. ಸೊ ಇದು ಪ್ರಧಾನವಾಗಿ ಜುಲೈ ತಿಂಗಳ ಗ್ರಹ ಸ್ಥಿತಿಗಳು.
ಜುಲೈ ತಿಂಗಳ ಗ್ರಹ ಸ್ಥಿತಿಗಳು ಹೀಗಿರ್ಬೇಕಾದ್ರೆ ಎಚ್ಚರಿಕೆ ನೋಡೋಣ. ಮೊದಲನೇ ಎಚ್ಚರಿಕೆ ಕುಂಭರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಯಾವ್ದಾದ್ರು ವ್ಯಕ್ತಿ ಆಗಿರಬಹುದು ಅಥವಾ ಯಾವ್ದಾದ್ರು ವಸ್ತು ಆಗಿರಬಹುದು, ಈ ಸನ್ನಿವೇಶಗಳು ಎಷ್ಟು ಬೇಗ ಬದಲಾಗ್ಬಿಡುತ್ತೆ, ಹಿಂಗೂ ಆಗತ್ತಾ ಜೀವನದಲ್ಲಿ ಅನ್ನೋ ತರ ಒಂದು ಘಟನಾವಳಿಗಳಾಗುವ ಸಾಧ್ಯತೆ ಇದೆ ಜುಲೈ ತಿಂಗಳಲ್ಲಿ ಕುಂಭರಾಶಿಯವರಿಗೆ. ನೀವು ಬಹಳ ನಂಬಿಕೆ ಇಟ್ಟಿದ್ದಂತಹ ವ್ಯಕ್ತಿ ಒಬ್ಬರು ಮಾತು ತಪ್ಪುವಂತಹ ಸಾಧ್ಯತೆ ತೀರಾ ಜಾಸ್ತಿ ಇದೆ. ಅವ್ರ ಮಾತು ತಪ್ಪಿದ್ದು ಒಂದು ಬೇಸರ ಆದ್ರೆ, ಅವ್ರ ಮಾತು ತಪ್ಪಿದ್ದರಿಂದಾಗಿ ನಿಮಗೊಂದಿಷ್ಟು ನಷ್ಟ ಆಗ್ತದೆ, ಆರ್ಥಿಕ ನಷ್ಟ ಆಗ್ತದೆ. ಅದು ಇನ್ನೊಂದು ದೊಡ್ಡ ತಲೆನೋವು. ಸೊ ಇಷ್ಟು ನಾನು ನಂಬುದವರು ಮಾತು ತಪ್ಪಿದ್ರ ಅನ್ನೋದು ಒಂದು ದುಃಖ, ಅವ್ರು ತಪ್ಪಿದ್ರಿಂದ ಇಷ್ಟು ನಷ್ಟ ಆಯ್ತು ಅನ್ನೋದು ಎರಡನೇ ದುಃಖ. ಸೊ ಆದ್ರಿಂದಾಗಿ ನೀವು ತುಂಬಾ ನಂಬಿದ್ದಂತಹ, ಬಹಳ ನಂಬಿಕೆ ಇಟ್ಟಿದ್ದ ವ್ಯಕ್ತಿಯೊಬ್ಬರು ಮಾತು ತಪ್ಪುವ ಸಾಧ್ಯತೆ ಇದೆ, ಅದರಿಂದ ನಿಮಗೆ ನಷ್ಟವಾಗುವ ಸಾಧ್ಯತೆ ಇದೆ.
ಆದ್ರಿಂದ ಹೇಳ್ತಾ ಇದ್ದೀನಿ, ವ್ಯಕ್ತಿಗಳಾಗಲಿ ಪರಿಸ್ಥಿತಿಗಳಾಗಲಿ ಇಷ್ಟು ಬೇಗ ಬದಲಾವಣೆ ಆಗತ್ತಾ ಅನ್ನೋ ಹಿಂಗೆ ನನ್ಗೆ ಊಹೆಗೂ ಸಿಗ್ತಾ ಇಲ್ಲ, ಹಿಂಗೂ ಆಗ್ಬೋದು ಅಂತ. ಸೊ ಆತರ ಸಾಧ್ಯತೆಗಳಿದಾವೆ. ಸೊ ಅದು ಪರಿಸ್ಥಿತಿಗಳೆಲ್ಲ ಇದಾಗ್ಬೇಕು, ವ್ಯಕ್ತಿಗಳು ಬದಲಾಗಬಾರದು, ನೀವು ಕಳ್ಕೊಂಡಿದ್ದು ಪುನಃ ವಾಪಸ್ ಮಾಡಲಿ ಪಡ್ಕೊಳಂಗಾಗ್ಬೇಕು ಅನ್ನೋದೆಲ್ಲ ಉದ್ದೇಶ. ಅದಕ್ಕೆ ಜೂನ್ 22ನೇ ತಾರೀಕು ವಿಶೇಷವಾದಂತಹ ದೇವತಾರಾಧನೆಗಳು ಮಾಡ್ತಾ ಇದ್ದೇವೆ, ವಿಶೇಷವಾದ ಪ್ರಸಾದವನ್ನು ಕೊಡ್ತಾ ಇದ್ದೇವೆ. ಆ ಜನ ನಿಮ್ಮತ್ತ ಜನ ಆಕರ್ಷಿತರಾಗಿರ್ಬೇಕು ಅಂತಾನೆ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡ್ತಾ ಇದ್ದೇವೆ. ವಶೀಕರಣ ಅಲ್ಲ, ಆಕರ್ಷಣೆ ಅಷ್ಟೇ. ನಿಮ್ಮತ್ತ ಆಕರ್ಷಿತರಾಗಿ ಚೆನ್ನಾಗಿರ್ಬೇಕು, ನಿಮ್ ಜೊತೆಗೆ, ನಿಮಗೆ ಮೋಸ ಮಾಡಬಾರ್ದು, ಬೆನ್ನಿಗೆ ಚೂರಿ ಹಾಕಬಾರದು, ನಿಮ್ಮ ಮೇಲೆ ಪ್ರೀತಿ ಜಾಸ್ತಿ ಇದ್ದಾಗ, ನಿಮ್ಮತ್ತ ಆಕರ್ಷಿತರಾಗಿದ್ದಾಗ ಹಂಗೆಲ್ಲ ಮಾಡಲ್ಲ ಅನ್ನೋ ಒಂದು ಕಾರಣದಿಂದ ಒಳ್ಳೇದಾಗ್ಲಿ. ವಿಡಿಯೋ ಎಂಡ್ ತನಕ ನೋಡಿ, ಆ ಪರಿಹಾರದ ಬಗ್ಗೆ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲ ಅಂದ್ರೆ ಗಣಪತಿ ದೇವಸ್ಥಾನದಲ್ಲಿ ಕುಂಕುಮಾರ್ಚನೆ ಮಾಡಿಸಿ ಮಂಗಳವಾರಗಳಲ್ಲಿ, ಸಾಧ್ಯವಾದ್ರೆ ಅದರಲ್ಲೂ ಸಹ ತಕ್ಕ ಮಟ್ಟಿಗೆ ಪರಿಸ್ಥಿತಿಗಳು ಸುಧಾರಿಸಬಹುದು. ಒಳ್ಳೇದಾಗ್ಲಿ. ಎರಡನೇ ಎಚ್ಚರಿಕೆ ಕುಂಭರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಜುಲೈ 12ನೇ ತಾರೀಕಿನ ನಂತರ ಸ್ವಲ್ಪ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಗಳು ಜಾಸ್ತಿ ಆಗೋ ಸಾಧ್ಯತೆ ಇದೆ. ಕರುಳಿನಲ್ಲಿ ಹುಣ್ಣು, ಈ ತರ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅಂತ, ಗ್ಯಾಸ್ಟ್ರೈಟಿಸ್ ಅಂತ ಹೇಳ್ತಾರೆ ಈ ಆಂಗ್ಲ ಭಾಷೆಯಲ್ಲಿ, ಮೆಡಿಕಲ್ ಇದ್ರಲ್ಲಿ ಹೇಳ್ತಾರೆ. ಸೊ ಅಂದ್ರೆ ನಿಮ್ಮ ಕರುಳಿನಲ್ಲಿ ಕೂಡ ಹುಣ್ಣು ಆಗ್ತಕ್ಕಂಥದ್ದು, ಅಂದ್ರೆ ತೀರಾ ಜಾಸ್ತಿ. ಅಂದ್ರೆ ನಿಮ್ಗೇನಾದ್ರೂ ನೀವು ಕುಂಭರಾಶಿಯವರಾಗಿದ್ದು ನಿಮಗೆ ಈ ಧೂಮಪಾನ ಅಥವಾ ಮದ್ಯಪಾನ ಈ ತರದ್ದೆಲ್ಲ ಚಟಗಳಿದೆ ಅಂತ ಆದ್ರೆ ದಯವಿಟ್ಟು ಬಹಳ ಕೇರ್ಫುಲ್ ಆಗಿರ್ಬೇಕು. ಅದೇನೂ ಇಲ್ಲ ಗುರುಗಳೇ ನನಗೆ ಅಂತ ಅನ್ನೋದಿದ್ರು ಕೂಡ ನೀವು ಈ ಏನು ಎಣ್ಣೆಯಲ್ಲಿ ಕರಿದ ಪದಾರ್ಥಗಳು, ತುಂಬಾ ಮಸಾಲೆ ಪದಾರ್ಥಗಳು, ಹುಳಿ, ಹುಣಸೆ ಹಣ್ಣು ಹುಳಿ, ನಿಂಬೆ ಹಣ್ಣಲ್ಲ ಹುಣಸೆ ಹಣ್ಣು ಹುಳಿ, ನಿಂಬೆ ಹಣ್ಣು ಹುಳಿ ಸ್ವಲ್ಪ ಬರ್ತದ್ರಲ್ಲಿ, ಹುಳಿ ಹುಳಿನೇ ಯಾವ್ದಾದ್ರು. ಸೊ ಈ ಹುಣಸೆ ಹಣ್ಣು ಹುಳಿ ಇದೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿ. ಆಮೇಲೆ ಈ ಹೋಟೆಲ್ಗಳಲ್ಲಿ ಅಂದ್ರೆ ಈ ಟೇಸ್ಟಿಂಗ್ ಪೌಡ್ರು ಕೈ ಸಿಕ್ಕಿದೆಲ್ಲ ಹಾಕ್ಬಿಟ್ಟು ಮಾಡ್ತಲ್ಲ ರುಚಿ ಆಗ್ಬೇಕು ಅಂತ. ಸೊ ಅಂತ ಕಡೆ ಸ್ವಲ್ಪ ತಿನ್ನೋದನ್ನ ಅವಾಯ್ಡ್ ಮಾಡಿ ದಯವಿಟ್ಟು. 12ನೇ ತಾರೀಕಿನ ನಂತರ, ಜುಲೈ 12ನೇ ತಾರೀಕಿನ ನಂತರ ಕಡ್ಡಾಯವಾಗಿ ಹೊಟ್ಟೆ ಹಿಡ್ಕೊಂಡ್ ಮಲ್ಕಂತೀರ, ಅದ್ರಲ್ಲಿ ಡೌಟೇ ಇಲ್ಲ. ಅಷ್ಟು ನಿಮಗೆ ಗ್ಯಾಸ್ಟ್ರೈಟಿಸ್ ಪ್ರಾಬ್ಲಮ್ಮು, ಏನೋ ಹೊಟ್ಟೆ ಉರಿ, ಎದೆಯಲ್ಲೆಲ್ಲ ಒಂಥರ ಹಿಂಗೆ ಉರಿ ಬರ್ತಕ್ಕಂಥದ್ದು, ತೇಗು, ಏನು ತಿನ್ನಕ್ ಇಷ್ಟ ಅನ್ನ ತಿನ್ನಕ್ ಆಗ್ತಾ ಇಲ್ಲ ಗುರುಳೆ, ಹಿಂಸೆ ಅಂದ್ರೆ ಹಿಂಸೆ, ಬರೇ ಯಾವ ಮಾತ್ರೆ ಔಷಧಿ ಬರೀ ಅದನ್ನೇ ತಗೊಂಡ್ ತಗೊಂಡ್ ಏನ್ ಮಾಡಿದ್ರು ಗ್ಯಾಸ್ಟ್ರಿಸ್ ಕಡಿಮೆ ಆಗ್ತಾ ಇಲ್ಲ. ಸೊ ಅದು ಔಷಧೋಪಚಾರಗಳಿಂದ ಗುಣ ಆಗೋದು ಹೌದು ಒಂದ್ ಕಡೆ, ಆದ್ರೆ ನಿಮ್ಮ ಜೀವನ ಕ್ರಮದಿಂದ ಬದಲಾವಣೆ ಆಗ್ಬೇಕು. ತುಂಬಾ ಚಿಂತೆ ಮಾಡಬಾರ್ದು, ರಾತ್ರಿ ಎಲ್ಲ ನಿದ್ದೆಗೆಡಬಾರ್ದು, ಬೆಳಗ್ಗೆ ಬೇಗ ಎದ್ದೇಳ್ಬೇಕು, ವ್ಯಾಯಾಮ ಮಾಡಬೇಕು, ಈ ಆಹಾರ ಪದ್ಧತಿಗಳನ್ನ ಸರಿಯಾಗಿ ಇಟ್ಕೋಬೇಕು. ಅವಾಗ ಮಾತ್ರ ಗ್ಯಾಸ್ಟ್ರೈಟಿಸ್ ಕಡಿಮೆ ಆಗೋದು. ಏನ್ ತೀರಾ ಒಂದು ಇರುವೆ ಹುಲಿ ಏನೋ ಇಲಿ ಹೋಯ್ತು ಅಂದ್ರೆ ಹುಲಿ ಹೋಯ್ತು ಅನ್ನೋ ತರ, ತಲೆ ಮೇಲೆ ಬಿದ್ದು ಹೋಯ್ತು ಅನ್ನೋ ತರ ಯೋಚನೆ ಮಾಡಿದ್ರೆ ಗ್ಯಾಸ್ಟ್ರೈಟಿಸ್ ಬಂದೇ ಬರುತ್ತೆ. ಯಾವ ಡಾಕ್ಟರ್ ಹತ್ರ ಬೇಕಾದ್ರೆ ಕೇಳ್ಕೊಳ್ಳಿ, ನಾನ್ ಜ್ಯೋತಿಷ್ಯ ಬಿಡಿ, ಡಾಕ್ಟರ್ ಹತ್ರ ಕೇಳ್ಕೊಳ್ಳಿ ಬೇಕಾದ್ರೆ, ಖಂಡಿತವಾಗೂ ಹೇಳ್ತಾರೆ. ಸೊ ಅದರಿಂದ ಆರೋಗ್ಯದ ಬಗ್ಗೆ ಗಮನ ಕೊಡಿ, ತೀರಾ ಗಮನ ಬೇಕು. ನಾಗಾರಾಧನೆ ಬಹಳ ಮುಖ್ಯ. ಬಾಯಿಲಿ ಒಂದು ತುತ್ತಿಡಕ್ ಆಗ್ತಾ ಇಲ್ಲ, ಏನೋ ಅಷ್ಟು ಗ್ಯಾಸ್ಟ್ರಿಸ್ ಆಗ್ಬಿಟ್ಟಿದೆ, ಊಟನೇ ಮೆಚ್ತಾ ಇಲ್ಲ ಅನ್ನುವ ಸ್ಥಿತಿ ಇದ್ರು ನಾಗಾರಾಧನೆ ಮಾಡಿದ್ರೆ ಸ್ವಲ್ಪ ಕಡಿಮೆ ಆಗುತ್ತೆ. ಆದ್ರೆ ನಾಗಾರಾಧನೆ ಅರ್ಶನ ಹೋಮದ ಭಸ್ಮ ಎಲ್ಲ ಹಣೆಗೆ ಹಚ್ಕೊಂಡಾಗ, ಈ ಉಂಗುರ ಹಾಕೊಂಡಾಗ ಸ್ವಲ್ಪನಾರು ಆ ಪ್ರಭಾವ, ಒಳ್ಳೆ ಡಾಕ್ಟರ್ಗಳು ಸಿಕ್ಕು, ಒಳ್ಳೆ ಔಷಧಿಗಳು ಸಿಕ್ಕು, ಜೀವನ ಕ್ರಮ ಬದಲಾಗಿ ನಾನು ಸ್ವಲ್ಪ ಮೊದಲೇ ನಿಮ್ಮ ರಾಶಿಯಲ್ಲೇ ಶನಿ ಇದನ್ನು ತುಂಬಾ ಲೇಸಿ ಆಗ್ಬಿಡ್ತಾರೆ. ಫಸ್ಟ್ ಆ ಲೇಸಿನೆಸ್ ಬಿಡಬೇಕು. ನಿಮ್ಮ ಮನಸ್ಸಿಂದ ನಿಮ್ಮ ಮೈಯಿಂದ ಲೇಸಿನೆಸ್ ಹೊರಗೋಗ್ಬೇಕು. ನೆನ್ಪಿಟ್ಕೊಳ್ಳಿ ಆ ವಿಚಾರ ದಯವಿಟ್ಟು, ಬಹಳ ಇಂಪಾರ್ಟೆಂಟ್. ವಿಡಿಯೋ ಎಂಡ್ ತನಕ ನೋಡಿ, ಒಳ್ಳೇದಾಗ್ಲಿ. ಮೂರನೇ ಎಚ್ಚರಿಕೆ ಜುಲೈ ತಿಂಗಳಿಗೋಸ್ಕರ ಕುಂಭರಾಶಿಯವರಿಗೋಸ್ಕರ ಏನಪ್ಪಾ ಅಂತಂದ್ರೆ, ಬಹಳಷ್ಟು ಜನಕ್ಕೆ ಇರುತ್ತೆ ಏನಪ್ಪಾ ಅಂದ್ರೆ, ಎಲ್ಲ ನಾನು ರೆಕಗ್ನೈಸ್ ಮಾಡಬೇಕು, ನಾನು ಸ್ವಲ್ಪ ದೊಡ್ಡ ದೊಡ್ಡ ಜವಾಬ್ದಾರಿ ಹುದ್ದೆಗಳನ್ನ ನಾನು ನಿಭಾಯಿಸ್ಬೇಕು, ಅದರಿಂದ ವೆರಿ ಗುಡ್ ಇವ್ರು ಇಂಥ ಜವಾಬ್ದಾರಿನ ಬಹಳ ಚೆನ್ನಾಗಿ ನಿಭಾಯಿಸಾರೆ ಅಂತ ಶಬಾಸ್ಗಿರಿ ತಗೋಬೇಕು. ಎಲ್ಲರಿಗೂ ಇರುತ್ತೆ, ನನ್ಗೂ ಇರುತ್ತೆ. ನೀವ್ ಹೇಳ್ದಂಗೆ ಆಯ್ತು ಗುರುಗಳೇ, ನಮ್ಗೆ ಒಳ್ಳೇದಾಯ್ತು ಅಂದ್ರೆ ನನ್ಗೆ ಖುಷಿ ಆಗುತ್ತೆ. ನೀವ್ ಹೇಳ್ದಂಗೆ ಕೆಟ್ಟದಾಯ್ತು ಗುರುಗಳೇ, ನೀವು ಎಚ್ಚರಿಕೆ ಕೊಟ್ಟಿದ್ರಿ ಬಟ್ ಅದೇ ತರ ಆಗೋಯ್ತು, ಕೆಟ್ಟದು ಆಗೋಯ್ತು ಅಂದಾಗ ದುಃಖ ಆಗತ್ತೆ, ಖುಷಿ ಆಗಲ್ಲ. ಸೊ ಈ ಜವಾಬ್ದಾರಿಗಳ ವಿಚಾರಕ್ಕೆ ಬಂದ್ರೆ ಕುಂಭರಾಶಿಯವರು ಜುಲೈ ತಿಂಗಳಲ್ಲಿ ದೊಡ್ಡ ದೊಡ್ಡ ಜವಾಬ್ದಾರಿಗಳನ್ನ ತೆಗೆದುಕೊಳ್ಳಬಾರದು, ಬಹಳ ಕೇರ್ಫುಲ್ ಆಗಿರಬೇಕು. ಕುಂಭರಾಶಿಯವರು ಬರೇ ಜವಾಬ್ದಾರಿ ಅಂದ್ರೆ ಎಲ್ಲಿ ತನಕ ಅಂದ್ರೆ, ಯಾರೋ ನಿಮ್ಗೆ ಲೇಡೀಸ್ ಅನ್ಕೊಳ್ಳಿ, ಯಾರೋ ಬಂಗಾರ ಕೊಡ್ತಾರೆ, ನೀವು ಇಟ್ಕೊಂಡಿರಿ ನಾನು ಹೋಗ್ಬರ್ತೀನಿ ಅಂತ. ಅಪ್ಪ ನಿನ್ ಬಂಗಾರ ನಂಗೆ ಏನು ಕೊಡ್ಬೇಡ, ಈ ತರ ನಾನು ಹೇಳ್ತಾರೆ. ಚೆಕ್ಕು, ದುಡ್ಡು, ಬಂಗಾರ, ಯಾವ್ದೋ ಒಂದು ಇಂಪಾರ್ಟೆಂಟ್ ಡಾಕ್ಯುಮೆಂಟು ಕೊಟ್ಟಾಗ ದಯವಿಟ್ಟು ನನ್ನ ನಿನ್ನ ಫ್ರೆಂಡ್ಶಿಪ್ ಆಗ್ಲಿ ವ್ಯವಹಾರಗಳು ಹಂಗೆ ಚೆನ್ನಾಗಿರ್ಲಿ, ಜವಾಬ್ದಾರಿಗಳು ಮಾತ್ರ ನನಗೆ ಕೊಡಬೇಡ, ನಾನು ಇಟ್ಕೊಳಲ್ಲ, ನನಗೆ ಬೇಡ. ಜುಲೈ ತಿಂಗಳಲ್ಲಿ ನೀವು ಜವಾಬ್ದಾರಿಗಳು ತಗೊಂಡ್ರಿ ಅಂದ್ರೆ ಅದು ಕಳ್ಕೊಂಡ್ಬಿಡ್ತೀರಾ. ನೀವು ಯಾವುದೇ ಒಂದ್ ಚೆಕ್ ತಗೊಂಡ್ರೆ ಕಳ್ಕೊಂಡ್ಬಿಡ್ತೀರಾ, ಎಲ್ಲೋ ಇಟ್ಟಿದೆ ಎಲ್ಲಿಟ್ಟಿದೆ ನೆನಪಾಗ್ತಾ ಇಲ್ಲ, ದುಡ್ಡು ತಗೊಂಡೆ ಎಲ್ಲೋ ಕಳೆದೋಯ್ತು, ಮೊಬೈಲ್ ತಗೊಂಡೆ ಎಲ್ಲೋ ಕಳೆದೋಯ್ತು, ಬಂಗಾರ ಕೊಟ್ರು ಎಲ್ಲೋ ಇಟ್ಬಿಟ್ಟೆ ಕಳೆದೋಯ್ತು. ಸೊ ಈ ಕಳ್ಕೊಳತಕ್ಕಂಥ ವ್ಯವಸ್ಥೆ ಜಾಸ್ತಿ ಆಗುತ್ತೆ. ಸೊ ಅದಾಗಬಾರ್ದು ಅಂದ್ರೆ ನೀವು ಜವಾಬ್ದಾರಿನೇ ತಗೋಬಾರ್ದು, ಬಹಳ ಈಸಿ ಇದದು, ಆಯ್ತಾ? ಆದ್ರೂ ಕಳೆದುಕೊಳ್ಳುವ ಯೋಗ ಅನ್ನೋದು ನಿಮ್ಮಲ್ಲಿ ಇರ್ತದೆ. ಆದ್ರಿಂದ ಕಳೆದುಕೊಂಡು ಪುನಃ ವಾಪಸ್ ಮರಳಿ ಪಡೆದುಕೊಳ್ಳೋಕೆ ಕಾರ್ತವೀರ್ಯಾರ್ಜುನ ಆರಾಧನೆ, ವಿಶೇಷವಾದ ಉಂಗುರ, ಅದರಲ್ಲಿ ವಿಶೇಷವಾದ ತ್ರಿಶಕ್ತಿ ಉಂಗುರದಲ್ಲಿ ಮೂರು ವಿಶೇಷವಾದ ದ್ರವ್ಯಗಳು. ವಿಡಿಯೋ ಎಂಡ್ ತನಕ ನೋಡಿ. ಕಾರ್ತವೀರ್ಯಾರ್ಜುನ ಆರಾಧನೆ ಕಳೆದುಕೊಂಡಿದ್ದನ್ನ ಪುನಃ ಮರಳಿ ಪಡೆದುಕೊಳ್ಳೋಕೆ ಅನುಕೂಲ ಆಗತ್ತೆ ನಿಮಗೆ. ಒಳ್ಳೇದಾಗ್ಲಿ. ನಾಲ್ಕನೇ ಎಚ್ಚರಿಕೆ ಜುಲೈ ತಿಂಗಳಿಗೋಸ್ಕರ ಕುಂಭರಾಶಿಯವರಿಗೋಸ್ಕರ ಏನಪ್ಪಾ ಅಂತಂದ್ರೆ, ನೀವು ಕೆಲವಿಷ್ಟು ಬದಲಾವಣೆಗಳು, ಅದರಲ್ಲಿ ಸಾಲಗಳು ಭಯಂಕರವಾಗಿ ಬೆಳೆದ್ಬಿಟ್ಟು ನಿಮ್ಗೆ ಗೊತ್ತೇ ಆಗಲ್ಲ. ಅದು ನಿಮ್ ಬಹಳ ಅಂದ್ರೆ ನೀವು ಜುಲೈ ತಿಂಗಳ ಅಂತ್ಯಭಾಗಕ್ಕೆ ಹೋಗುವುದರೊಳಗೆ ಇಷ್ಟಿದ್ದ ಸಾಲ ಇಷ್ಟ ಆಗ್ಬಿಟ್ರ. ನೀವೇ ಅಂತೀರಿ ಅದ್ ಹೆಂಗ್ ಬೆಳೆದ್ಬಿಡ್ತಪ್ಪ, ಅಷ್ಟು ಬೇಗ ಬೆಳೆದ್ಬಿಡ್ತಾ. ಈ ಕಟಿಂಗ್ ಶಾಪಿಗೆ ಹೋಗ್ಬೇಕಾರೆ ಹೇಳ್ತಾರಲ್ಲ, ಏ ಕಟಿಂಗ್ ಮಾಡ್ಸ್ಕೊಂಬಂದ್ ಅಷ್ಟು ಬೇಗ ಬೆಳೆದ್ಬಿಡ್ತಾ, ಒಂದ್ 15 ದಿವಸ ಆಗಿ ಕೂಡ ಆಗಿಲ್ಲ ಇನ್ನ ಕಟಿಂಗ್ ಮಾಡಿಸ್ಕೊಂಡು, ಅಷ್ಟು ಬೇಗ ಕಟ್ಟ ಬಂದ್ಬಿಡ್ತಾ, ಅಷ್ಟು ಬೇಗ ಕೂದಲು ಬಂದ್ಬಿಡ್ತಾ. ಹಂಗೆ ಅದು ಗೊತ್ತೇ ಆಗಲ್ಲ ನಿಮಗೆ, ಅಷ್ಟು ಬೇಗ ಸಾಲ ಬೆಳೆದ್ಬಿಡ್ತಾ, ಅಷ್ಟೆಲ್ಲ ಆಗೋಯ್ತಾ. ನಿಮಗೆ ಆಶ್ಚರ್ಯ ಆಗುವ ರೀತಿಯಲ್ಲಿ ಸಾಲಗಳು ರಪ್ಪ ಅಂತ ಬೆಳೆದು ಬಿಡುತ್ತೆ. ಬಹಳ ಶಾಕ್ ಆಗ್ಬಿಡ್ತೀರಿ ನೀವು, ಏನ್ ನಡೀತಾ ಇದೆ ಇಲ್ಲಿ, what's happening, what's going on ಅನ್ನೋ ತರ ಸಾಲಗಳು ಬೆಳೆಯುತ್ತೆ.
ಸೊ ಇದನ್ನ ನೀವು ತಪ್ಪಿಸ್ಕೊಳ್ಬೇಕು ಅಂದ್ರೆ ಮೊಟ್ಟ ಮೊದಲನೇದಾಗಿ ದೇವತಾರಾಧನೆ ಓಕೆ ಇಡ್ಲಿ ಒಂದ್ ಕಡೆ, ಬಟ್ ನಿಮ್ ಪ್ರಜ್ಞೆ ಇರ್ಬೇಕು. ಕ್ರೆಡಿಟ್ ಕಾರ್ಡ್ ಬಳಸ್ಬೇಕಾದ್ರೆ ಸರ್ ಸಾಲ ಬೇಕಾ ಸಾಲ ಬೇಕಾ ಅಂತ ಒಂದು 25 ಜನ ಫೋನ್ ಮಾಡಿದಾಗ, ಅದು ಹೆಣ್ಣು ಮಕ್ಕಳು ಜಾಸ್ತಿ ಫೋನ್ ಮಾಡ್ತಾರೆ, ಸರ್ ನಿಮ್ಮ ಕಾರ್ ಮೇಲೆ ಒಂದು ಲೋನ್ ಇದೆ ಸರ್, ನಿಮ್ಗೊಂದು ಪರ್ಸನಲ್ ಲೋನ್ ಸಿಕ್ಕಿದೆ ಸರ್, ನಿಮ್ಗೊಂದು ಪರ್ಸನಲ್ ಲೋನ್ ಅಪ್ರೂವ್ ಆಗಿದೆ, ಪ್ರೀ ಅಪ್ರೂವ್ಡ್. ನೀವು ಯಾರು ಏನು ಅಂತ ಗೊತ್ತಿಲ್ದೇನೆ ಪ್ರೀ ಅಪ್ರೂವ್ಡ್. ಗೊತ್ತಿದ್ದವ್ರಿಗೆ 50 ರೂಪಾಯಿ ಕೊಡಲ್ಲ ಸಾಲ, ಗೊತ್ತಿಲ್ದವ್ರು ಕೂಡ ಪ್ರೀ ಅಪ್ರೂವ್ಡ್. ಸಿ ಏನಾಗ್ಬಿಡುತ್ತೆ, ಸಿಗುತ್ತೆ ಅಂತ ತಗೊಂಡ್ಬಿಟ್ಟಾಗ ಸಾಲವನ್ನು ತಗೊಂಡ್ಬೇಕಾದ್ರೆ ಬಹಳ ಚೆನ್ನಾಗಿರುತ್ತೆ, ತೀರಿಸ್ಬೇಕು. EMI ಕಟ್ಟಿಲ್ಲ ಸರ್ ಅಂತ ಇನ್ನೊಬ್ರು ಫೋನ್ ಮಾಡ್ತಾರಲ್ಲ, ಅವಾಗ ಉರಿ ಗೊತ್ತಾಗುತ್ತೆ, ದುಃಖ ಆಗತ್ತೆ, ಬೇಕಿತ್ತ ನನ್ಗಿದು ಅನ್ಸುತ್ತೆ. ಈಗಂತೂ ಸಾಲಗಳ ಕೊಡ್ಲಿಕ್ಕೆ ಅಂತಾನೆ ಆ್ಯಪ್ಗಳು, ಸಾಲ ಕೊಡೋದು ಒಂದರ ಮೋಸ ಆದ್ರೆ ಇನ್ನೊಂದ್ ಅಂದ್ರೆ ಅನಧಿಕೃತವಾದ ಆ್ಯಪ್ಗಳು ಒಂಥರ ಮೋಸ ಮಾಡ್ತಾ ಇದ್ರೆ, ಅಧಿಕೃತವಾದ ಆ್ಯಪ್ಗಳು ಅನಾವಶ್ಯಕವಾಗಿ ಒಂದಿಷ್ಟು ಸಾಲ ಕೊಟ್ಟು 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 ನಿಮ್ಗೆ ನಾಶ ಮಾಡ್ತಾ ಇದೆ. ಸೊ ಆದ್ರಿಂದ ಬಹಳ ಬಹಳ ತಪ್ಪು ವಿಚಾರ ಏನಪ್ಪಾ ಅಂತಂದ್ರೆ ಅನಾವಶ್ಯಕ. ಅದು ಕುಂಭರಾಶಿಯವರು ಸರ್ರಂತ ಬೆಳೆದು ಬಿಡುತ್ತೆ ಹಂಗೆ ಸಾಲಗಳು. ಬಹಳ ಕೇರ್ಫುಲ್ ಆಗಿ ಅವಶ್ಯವಿದ್ದಷ್ಟೇ ಬಳಸಿ. ಸುಖ ಸುಮ್ಮನೆ ಮೋಹಕ್ಕೆ ಒಳಗಾಗಿ ಇದು ತುಂಬಾ ಚೆನ್ನಾಗಿದೆ ನನ್ನ ಹತ್ರ ಒಂದಿರ್ಲಿ, ಬಿದ್ದಿರುತ್ತೆ ಬಿಡು, EMI ಸಿಗುತ್ತೆ, ಪ್ರೀ ಅಪ್ರೂವ್ಡ್ ಇದೆ, ಲೋನ್ ಇದೆ, ಲೋನ್ ಪ್ರತಿಯೊಂದು. ಇವತ್ತಿಗಂತೂ ಆ ಆನ್ಲೈನ್ ಬಿಸ್ನೆಸ್ ಅದ ಇದು ತೆಗೆದು ಆ್ಯಪ್ಗಳು ತಗೊಬಿಟ್ರೆ ನಿಮ್ಗೆ 500 ರೂಪಾಯಿನ ಐಟಮ್ ಕೂಡ EMI ಕೊಟ್ಟು ಬಿಡ್ತಾರೆ ಅವ್ರು. ವಾ ದೇವ್ರೆ, 500 100 ರೂಪಾಯಿನ ಐಟಮ್ಗೆಲ್ಲ ಕೊಟ್ಬಿಡ್ತಾರೆ. ಬೇಕಾದ್ರೆ ನೀವು ತಿಂಗಳು ತಿಂಗಳು 10 ರೂಪಾಯಿ ಕಟ್ಕೊಂಡೋಗಿ, ಏನದು. ಸೊ ಆದ್ರಿಂದ ಆ ತರ ಸಾಲಗಳು ಬೆಳೆಸ್ಕೊಂಡು ಕ್ರೆಡಿಟ್ ಇದನ್ನ ಇದ್ ಮಾಡ್ಕೋಬೇಡಿ, ಆ ಸಿಬಿಲ್ ಹಾಳು ಮಾಡ್ಕೋಬೇಡಿ, ಹುಷಾರಾಗಿರಿ ನೀವು, ಎಚ್ಚರಿಕೆ ವಹಿಸಿ. ಜೂನ್ 22ನೇ ತಾರೀಕು ವಿಶೇಷವಾದಂತಹ ದೇವತಾರಾಧನೆ ನಿಮಗೋಸ್ಕರ ಮಾಡ್ತಾ ಇದ್ದೇವೆ. ಅದರಲ್ಲಿ ಧನಲಕ್ಷ್ಮಿ ಹೋಮವೂ ಇದೆ. ಅದೇ ಈ ತ್ರಿಶಕ್ತಿಗಳಲ್ಲಿ ಒಂದು ಶಕ್ತಿ ಧನಲಕ್ಷ್ಮಿ ಹೋಮವನ್ನು ಎಮರ್ಜೈಸ್ ಮಾಡಿ ಒಂದು ವಿಶೇಷವಾದ ಈ ವಿಡಿಯೋ ಎಂಡ್ ತನಕ ನೋಡಿ, ನಿಮ್ಗೆಲ್ಲ ವಿಚಾರಗಳು ತಿಳಿಸ್ತೇನೆ. ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ವಿಡಿಯೋ ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ ವಿವರಗಳು ಬೇಗ ವಾಟ್ಸ್ಆಪ್ ಮಾಡ್ಕೊಳ್ಳಿ, ಪ್ರತಿಯೊಬ್ಬರು ಧಾರಣೆ ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ. ಐದನೇ ಎಚ್ಚರಿಕೆ ಕುಂಭರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಕುಂಭರಾಶಿಯವರಿಗೆ ಜುಲೈ ತಿಂಗಳಲ್ಲಿ ಹೊಸದಾಗಿ ಸ್ತ್ರೀಯರು ಶತ್ರುಗಳಾಗಿ ಮಾರ್ಪಾಡಾಗ್ತಾರೆ, ಅಂದ್ರೆ ಬದಲಾಗ್ತಾರೆ. ಅಂದ್ರೆ ಕುಂಭರಾಶಿಯ ಸ್ತ್ರೀಯರಿಗೂ ಹೊಸದಾಗಿ ಒಂದು ಸ್ತ್ರೀ ಶತ್ರು ಬಂದ್ಬಿಡ್ಬೋದು, ಕುಂಭರಾಶಿಯ ಪುರುಷರಿಗೂ ಹೊಸದಾಗಿ ಒಂದು ಸ್ತ್ರೀ ಶತ್ರುವಾಗಿ ಬಂದ್ಬಿಡ್ಬೋದು. ಸ್ತ್ರೀಯಿಂದಾಗಿ ಏನು ಸ್ವಲ್ಪ ಅವಮಾನಗಳು ಕುಂಭರಾಶಿಯವರಿಗೆ, ಸ್ತ್ರೀಯರಿಂದ ಅವಮಾನಗಳು, ಸ್ತ್ರೀಯರಿಂದ ಒಂದಿಷ್ಟು ಸಮಸ್ಯೆಗಳು, ಕಷ್ಟಗಳು, ಸ್ತ್ರೀಯರಿಂದ ಸ್ವಲ್ಪ ಮೋಸ ಹೋಗುವ ಸಾಧ್ಯತೆಯು ತಕ್ಕ ಮಟ್ಟಿಗಿದೆ. ತಕ್ಕ ಮಟ್ಟಿಗೆ ಸ್ತ್ರೀಯರಿಂದ ಮೋಸ ಹೋಗುವ ಸಾಧ್ಯತೆನೂ ಇದೆ. ಅಥವಾ ಆ ಸ್ತ್ರೀ ನಿಮ್ಮನ್ನ ಶತ್ರು ತರ ನೋಡ್ಲಿಕ್ಕೆ ಶುರು ಮಾಡ್ತಾಳೆ. ಜುಲೈ ತನಕ ನಿಮ್ಮ ಹತ್ರ ತುಂಬಾ ಕ್ಲೋಸ್ ಆಗಿ ತುಂಬಾ ಚೆನ್ನಾಗಿದ್ದಂತ, ಅಥವಾ ಅವ್ರ ಪಾಡಿಗೆ ಅವ್ರ ಕೆಲಸ ಅವ್ರದ್ದು ನಿಮ್ ಕೆಲಸ ನಿಮ್ದು ಅಂತ ಇದ್ರು ಕೂಡ, ಜುಲೈ ತಿಂಗಳಿಂದ ಆದ ತಕ್ಷಣ ನಿಮ್ಮನ್ನ ಒಂಥರ ಶತ್ರು ತರ ನೋಡೋದು.
ನೀವು ಅವ್ರ ಸುದ್ದಿಗೂ ಹೋಗಿಲ್ಲ, ಅವ್ರು ನಿಮಗೆ ಅವ್ರ ಸಂಬಂಧನೇ ಇಲ್ಲ, ಬಟ್ ಸಡನ್ ನಿಮ್ಮನ್ನ ಶತ್ರು ತರ ನೋಡೋದು. ನೀವು ಅವ್ರಿಗೆ ಏನು ತೊಂದರೆ ಕೊಟ್ಟಿಲ್ಲ ಅಂದ್ರೆ ನಿಮ್ಮನ್ನ ಶತ್ರು ತರ ನೋಡೋದು. ನಿಮ್ಗೆ ಎಲ್ಲಿ ಪಿನ್ ಇಟ್ಟು ನಿಮ್ಗೆ ಬೈಸಕ್ಕಾಗತ್ತೆ, ಎಲ್ಲಿ ನಿಮ್ಗೆ ತೊಂದರೆ ಕೊಡಕ್ಕಾಗತ್ತೆ, ಏನ್ ಮಾಡ್ದಮ್ಮ ನನಗೆ ಯಾಕೆ ಈ ತರ ತೊಂದರೆ ಕೊಡ್ತಿದ್ಯಮ್ಮ ನೀನು ಅಂತ. ನೀವು ಕುಂಭರಾಶಿಯ ಸ್ತ್ರೀ ಇರ್ಬೇಕಾದ್ರೂ ಆಗಿರ್ಲಿ, ಪುರುಷರು ಬೇಕಾದ್ರೂ ಆಗಿರ್ಲಿ, ನನಗೆ ಯಾಕೆ ಇದ್ರ ಹಿಂಸೆ ಕೊಡ್ತೇನೆ, ನಾನೇನ್ ಮಾಡಿದೆ ನಿನಗೆ ಅಂತ ಕೂತ್ಕೊಂಡು ಕ್ವಶನ್ ಮಾಡ್ಬೇಕಾದ ಪರಿಸ್ಥಿತಿ. ಬಟ್ ನೀವು ಮಾಡಲ್ಲ. ಅವ್ರ ಹತ್ರ ನೀನ್ ಯಾಕೆ ಹಿಂಗ್ ಮಾಡ್ತಾ ಇದೀಯ ತಾಯಿ ಅಂತ ಕೇಳಲ್ಲ. ಅಲ್ಲಿ ಸಮಸ್ಯೆ ಆಗ್ತಕ್ಕಂಥ. ಇಲ್ಲಿ ಇದೆಲ್ಲದಕ್ಕೂ ಪರಿಹಾರ ಬಹಳ ಮುಖ್ಯ. ಒಂದು ವಿಶೇಷ ಪ್ರಸಾದ ಧಾರಣೆ ಬಹಳ ಮುಖ್ಯ. ಅದರಲ್ಲೂ ಲಲಿತಾ ಸಹಸ್ರನಾಮವನ್ನ ಕಡ್ಡಾಯ ಪ್ರತಿ ದಿವಸ ಕೇಳಿಸ್ಕೊಳ್ಳೋದು ಓದೋದು ಮಾಡಿದ್ರೆ ತುಂಬಾ ಒಳ್ಳೇದು ಲಲಿತಾ ಸಹಸ್ರನಾಮ. ಶುಕ್ರವಾರಗಳಲ್ಲಿ ಮಂಗಳವಾರಗಳಲ್ಲಿ ಕುಂಕುಮಾರ್ಚನೆ ಮಾಡಿಸ್ಕೊಳ್ತಕ್ಕಂಥದ್ದು, ಮುತ್ತೈದರಿಗೆ ಅರ್ಶಿನ ಕುಂಕುಮ ಕೊಟ್ಟು ಅವ್ರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಕೊಳ್ತಕ್ಕಂಥದ್ದು ಬಹಳ ಬಹಳ ಅನುಕೂಲಕರ. ಆದ್ರೂ ಒಂದು ವಿಶೇಷವಾದ ಪರಿಹಾರ ಹೇಳ್ತೇನೆ ನಿಮಗೆ, ಜೂನ್ ತಿಂಗಳಿಗೋದ್ಮೇಲೆ ಮಾಡ್ತಕ್ಕಂಥದ್ದು. ಏನ ವಿಶೇಷ ಪರಿಹಾರ ಅಂದ್ರೆ,
ವೀಕ್ಷಕರೇ, ವಿಶೇಷವಾದಂತಹ ಪರಿಹಾರ. ಈ ಪರಿಹಾರ ಜೂನ್ 22ನೇ ತಾರೀಕು ಮಾಡ್ತಾ ಇದ್ದೇವೆ ನಿಮ್ಮೆಲ್ಲರ ಸಮಸ್ಯೆಗಳ ಪರಿಹಾರಕ್ಕೋಸ್ಕರವಾಗಿ. ಏನು ವಿಶೇಷವಾದಂಥದ್ದು ಅಂದ್ರೆ, ಜ್ಯೇಷ್ಠ ಮಾಸದ ಹುಣ್ಣಿಮೆ ಅವತ್ತಿನ ದಿವಸ ಶನಿವಾರ, ಜ್ಯೇಷ್ಠ ಪೌರ್ಣಿಮಾ ಅವತ್ತಿನ ದಿವಸ ನಮ್ಮ ಯಾಗಶಾಲೆಯಲ್ಲಿ ನಾವು ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡ್ತಾ ಇದ್ದೇವೆ. ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಈ ಹೋದ ವರ್ಷವೂ ಸಹ ಅದನ್ನು ಮಾಡಿದ್ವಿ. ಬಹಳಷ್ಟು ಒಳ್ಳೆಯ ರೆಸ್ಪಾನ್ಸ್, ಬಹಳಷ್ಟು ಜನಕ್ಕೆ ಒಳ್ಳೇದಾಗಿದೆ. ಆ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ಈ ತ್ರಿಶಕ್ತಿ ಉಂಗುರವನ್ನ ನಿಮಗೆಲ್ಲರಿಗೂ ಸಹ ಕಳಿಸ್ಕೊಡ್ತಾ ಇದ್ದೇವೆ, ಪ್ರತಿಯೊಬ್ಬರಿಗೂ ಸಹ. ಇದರಲ್ಲಿ ಮೂರು ವಿಶೇಷವಾದಂತಹ ದ್ರವ್ಯಗಳಿದೆ. ಒಂದು ಶಂಖು, ಒಂದು ಪಾದರಸ ಸಾಸಿವೆ ಕಾಳಿನಷ್ಟು, ಹಾಗೂ ಒಂದು ರುದ್ರಾಕ್ಷಿ, ಮಿನಿಯೇಚರ್ ಚಿಕ್ಕ ರುದ್ರಾಕ್ಷಿ. ಈ ವಿಶೇಷವಾದಂತಹ ಮೂರು ದ್ರವ್ಯಗಳನ್ನ ಮೂರು ವಿಶೇಷವಾದಂತಹ ಹೋಮಗಳಲ್ಲಿ ಎನರ್ಜೈಸ್ ಮಾಡಿ ನಿಮಗೆ ಕೊಡ್ತಾ ಇರ್ತಕ್ಕಂಥದ್ದು. ಅದರಲ್ಲಿ ಮೊದಲನೇದೇ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ. ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಯಾವುದೇ ವಶೀಕರಣ ಅಂತಲ್ಲ, ಬಟ್ ಆಕರ್ಷಣೆ. ಎಲ್ಲರೂ ಸಹ ನಿಮ್ಮತ್ತ ಆಕರ್ಷಿತರಾಗಬೇಕು, ನಿಮ್ಮ ಹತ್ರ ಜಗಳ ಮನಸ್ತಾಪ ಮಾಡಬಾರದು ಅನ್ಸುತ್ತಲ್ಲ. ಇವಾಗ ನೀವು ಕೆಲ್ಸಕ್ಕೆ ಹೋಗ್ತೀರಾ, ಸರ್ ಎಲ್ಲರೂ ನನ್ನ ಹತ್ರ ಜಗಳ ಮಾಡಬಾರ್ದು ಸರ್, ಎಲ್ಲರೂ ನನ್ನ ಹತ್ರ ಪ್ರಶಾಂತವಾಗಿ ಚೆನ್ನಾಗಿ ಮಾತಾಡಬೇಕು, ಯಾರು ನಮ್ಮನ್ನು ತಪ್ಪು ತಿಳ್ಕೊಳ್ಬಾರ್ದು, ಆದಷ್ಟು ಹೆಚ್ಚು ನನ್ನ ಜನಾಕರ್ಷಣೆ, ನನ್ನನ್ನು ಮಾತಾಡೋಕ್ಕೋಸ್ಕರ ನನ್ನನ್ನು ಮಾತಾಡ್ಸೋಕ್ಕೋಸ್ಕರ ಎಲ್ಲರೂ ಕಾಯ್ತಾ ಇರ್ಬೇಕು, ಆ ಥರ ಎಲ್ಲರಿಗೂ ಆಗ್ಬೇಕು ಅಂತಿರುತ್ತೆ. ಯಾಕೆ ನಿಮ್ಮಲ್ಲ ಆ ಜನಾಕರ್ಷಣಾ ಶಕ್ತಿ ನಿಮ್ಮ ಮುಖದಲ್ಲಿ ಬರಬೇಕು. ಅದಕ್ಕೋಸ್ಕರವಾಗಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಮಾಡಿ ಅದರ ಭಸ್ಮ ಹಣೆಯಲ್ಲಿದ್ದು ಆ ಉಂಗುರ ನಿಮ್ಮ ಕೈಯಲ್ಲಿದ್ದಾಗ ಆಗತ್ತೆ ಕೆಲಸ. ಆದ್ರಿಂದ ಎಲ್ಲರೂ ಆ ತುಂಬಾ ಚೆನ್ನಾಗಿ ನಿಮಗೆ ಜನಾಕರ್ಷಣೆ ಚೆನ್ನಾಗಾಗುತ್ತೆ. ಜನಾಕರ್ಷಣೆ ಆದಾಗ ಬಿಸ್ನೆಸ್ ಮಾಡೋರಿಗೆ ವ್ಯಾಪಾರ ಅಭಿವೃದ್ಧಿ ಆಗುತ್ತೆ, ನಿಮ್ಮ ಹತ್ರ ವ್ಯಾಪಾರ ಮಾಡ್ತಾರೆ ನಿಮಗೆ ಲಾಭ, ಉದ್ಯೋಗ ಮಾಡ್ತಾ ಇರ್ತಕ್ಕಂಥವ್ರಿಗೆ ನೆಮ್ಮದಿ.
ಬಾಸ್ ಕೂಡ ಜನಾಕರ್ಷಣೆಯ ಲಿಸ್ಟಲ್ಲಿ ಬಂದುಬಿಟ್ರೆ ಪ್ರಮೋಷನ್ನು, ಸ್ಯಾಲ್ರಿ ಹೈಕು ಏನು ಬೇಕಾದ್ರೂ ಕೆಲಸ ಮಾಡ್ಕೋಬಹುದು. ಜಗಳ ಮನಸ್ತಾಪಗಳಿರಲ್ಲ, ಯಾರು ನಿಮ್ಮ ಕುತಂತ್ರ ಮಾಡಲ್ಲ ನಿಮ್ಮ ವಿರುದ್ಧ ಅಂತ. ಸೊ ಎಲ್ಲರಿಗೂ ಎಲ್ಲ ಕಡೆ ಬೇಕಾಗ್ತದೆ. ಗಂಡ ಹೆಂಡತಿ ಮಧ್ಯೆ ಜನಾಕರ್ಷಣೆ ಇದ್ರೆ ಅವರಿಬ್ಬರು ಸುಖ ದಾಂಪತ್ಯ ಚೆನ್ನಾಗಿರುತ್ತೆ. ಅಣ್ಣ ತಮ್ಮಂದಿರ ಮಧ್ಯೆ ಇದ್ದಾಗ ಅವರಿಬ್ಬರು ಚೆನ್ನಾಗಿರ್ತಾರೆ. ಸೊ ಕೌಟುಂಬ ಸೌಖ್ಯ ಬೇಕು, ಅಥವಾ ಉದ್ಯೋಗ ನೆಮ್ಮದಿ ಬೇಕು, ವ್ಯಾಪಾರ ಏನೇ ಬೇಕಾದರೂ ಅವಶ್ಯಕತೆ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ. ನೆಕ್ಸ್ಟ್ ಎರಡನೇ ಪ್ರಮುಖವಾದಂತಹ ಪ್ರಸಾದ ಇದರಲ್ಲಿರ್ತಕ್ಕಂಥದ್ದು, ಅಭಿಮಂತ್ರಣೆ ಆಗತಕ್ಕಂಥದ್ದು ಯಾವುದಪ್ಪ ಅಂತಂದ್ರೆ ಹೋಮ, ಅದು ಕಾರ್ತವೀರ್ಯಾರ್ಜುನ ಹೋಮ. ಕಾರ್ತವೀರ್ಯಾರ್ಜುನೋ ನಾಮ ರಾಜ ಬಾಹು ಸಹಸ್ರವಾನ್ ತಸ್ಯ ಸ್ಮರಣ ಮಾತ್ರೇನ ಹೃತಂ ನಷ್ಟಂಚ ಲಭ್ಯತೆ. ನೀವೆಲ್ಲರೂ ಹೋದಾಗ ಕಳ್ಕೊಂಬಿಟ್ರೆ ತುಂಬಾ ಪ್ರಮುಖವಾದಂತಹ ಡಾಕ್ಯುಮೆಂಟ್ ಕಳೆದೋಗಿದೆ ಸಾರ್, ಇವತ್ತು ಅದಿದ್ರೆ ನನ್ನ ಯಾರು ಅಲ್ಲಾಡ್ಸಕ್ಕಾಗ್ತಿರ್ಲಿಲ್ಲ, ಯಾರು ಪ್ರಶ್ನೆ ಮಾಡೋಕ್ಕಾಗ್ತಿರಲ್ಲ, ತುಂಬಾ ಇಂಪಾರ್ಟೆಂಟ್ ಆಗಿರತಕ್ಕಂಥ ಉಂಗುರ ಕಳೆದೋಯ್ತು, ಚೈನ್ ಕಳೆದೋಯ್ತು, ಮತ್ತೊಂದು ಕಳೆದೋಯ್ತು, ಇನ್ನೊಂದು ಕಳೆದೋಯ್ತು, ನೆಕ್ಲೆಸ್ ಕಳೆದೋಯ್ತು, ದುಡ್ಡು ಕಳೆದೋಯ್ತು, ಮೊಬೈಲ್ ಕಳೆದೋಯ್ತು, ಏನೋ ಒಂದು ಕಳೆದೋಯ್ತು. ಈ ಕಳ್ಕೊಂಡಿದ್ದನ್ನ ಪುನಃ ವಾಪಸ್ ಮರಳಿ ಪಡ್ಕೊಳ್ಳೋಕೆ ಅನುಕೂಲ ಮಾಡಿಕೊಡ್ತಕ್ಕಂಥದ್ದೇ ಕಾರ್ತವೀರ್ಯಾರ್ಜುನ. ಹೃತಂ, ನಿಮ್ಮ ಹತ್ರ ಯಾರು ಕದ್ಕೊಂಡು ಹೋಗಿದ್ದಿರಬಹುದು, ನಷ್ಟಂ ನೀವೇ ಹಾಳು ಮಾಡ್ಕೊಂಡಿದ್ದಿರಬಹುದು, ನೀವೇ ಕಳ್ಕೊಂಡೆಲ್ಲ ಬಿಟ್ಟು ಮರ್ತೋಗಿದ್ದಿರಬಹುದು. ಅದು ಬೇಕಾದ್ರೆ ವ್ಯಕ್ತಿ ಇರ್ಬೋದು, ನಿಮ್ಮ ಹತ್ರ ನಿಮ್ಮನ್ನು ಬಿಟ್ಟು ಹೋಗಿರ್ತಕ್ಕಂಥ ವ್ಯಕ್ತಿ ಇರಬಹುದು, ವಸ್ತು ಇರಬಹುದು ಕಳ್ಕೊಂಡಿದ್ದು ಅಥವಾ ಕದ್ಕೊಂಡು ಹೋಗಿದ್ದು, ಅಧಿಕಾರ ಇರಬಹುದು, ನೀವು ಕಳ್ಕೊಂಡ ಅಧಿಕಾರ ಇರಬಹುದು, ನೀವು ಕಳ್ಕೊಂಡ ಸನ್ನಿವೇಶಗಳಿರ್ಬಹುದು, ಕಳ್ಕೊಂಡ ಉದ್ಯೋಗ ಇರಬಹುದು, ಮತ್ತೆ ಅಲ್ಲೇ ವಾಪಸ್ ಜಾಬ್ ಸಿಕ್ಕರೆ ಸಾಕು ಗುರುಳೇ ಅನ್ನೋಂಗಿರುತ್ತೆ. ಆ ಕಳ್ಕೊಂಡಿದ್ದನ್ನ ಪುನಃ ಮರಳಿ ಪಡ್ಕೊಳ್ಳುವಂಗ್ ಮಾಡೋದೇ ಕಾರ್ತವೀರ್ಯಾರ್ಜುನ. ಆ ಹೋಮವನ್ನು ಮಾಡ್ತಾ ಇದ್ದೇವೆ, ಕಾರ್ತವೀರ್ಯಾರ್ಜುನ ಹೋಮವನ್ನು ಮಾಡ್ತಾ ಇದ್ದೇವೆ. ಅದರಲ್ಲಿ ಈ ತ್ರಿಶಕ್ತಿ ಉಂಗುರಗಳಲ್ಲಿ ಅದು ಒಂದು ವಿಶೇಷವಾದ ಶಕ್ತಿ. ಮೂರನೇ ಪ್ರಮುಖವಾದಂತಹದ್ದೇನಪ್ಪಾ ಅಂದ್ರೆ ನಿಮ್ಮ ಆರ್ಥಿಕ ಬಾಧೆಗಳ ಪರಿಹಾರಕ್ಕೋಸ್ಕರ ಧನಲಕ್ಷ್ಮೀ ಹೋಮವನ್ನು ಮಾಡ್ತಾ ಇದ್ದೇವೆ. ಸಾಲಗಳ ವಿಚಾರ ಇರಬಹುದು, ದುಡಿಮೆಯ ವಿಚಾರ ಇರಬಹುದು, ನಿಮ್ಮ ಆದಾಯದ ವಿಚಾರ ಇರಬಹುದು, ಮನೆಯಲ್ಲಿ ಹಣದ ಸಂರಕ್ಷಣೆಯ ವಿಚಾರ ಇರಬಹುದು. ದುಡ್ಡೇ ನಿಲ್ಲಲ್ಲ ಗುರುಗಳೇ, ದುಡ್ಡೇ ಬರಲ್ಲ ಗುರುಗಳೇ, ವ್ಯಾಪಾರನೇ ಆಗ್ತಾ ಇಲ್ಲ ಗುರುಗಳೇ, ಸ್ಯಾಲ್ರಿನೇ ಬರ್ತಾ ಇಲ್ಲ ಗುರುಗಳೇ, ದುಡ್ಡೇ ನಿಲ್ತಾ ಇಲ್ಲ ಗುರುಗಳೇ, ಎಂತ ಮಾಡ್ಲಿಕ್ಕೆ ದುಡ್ಡು ಸಾಲೋದಿಲ್ಲ ಗುರುಗಳೇ, ದುಡ್ಡು ಬೇಕಾಗಿದೆ, ಲಕ್ಷ್ಮಿ ಬೇಕು, ಧನಲಕ್ಷ್ಮಿ ಬೇಕಲ್ಲ. ಆ ಧನಲಕ್ಷ್ಮಿ ಹೋಮವನ್ನು ಸಹ ಮಾಡಿ ಅದರಲ್ಲೂ ಈ ಒಂದು ತ್ರಿಶಕ್ತಿ ಉಂಗುರ ಎನರ್ಜೈಸ್ ಆಗುತ್ತೆ ನೋಡಿ. ಮೂರು ವಿಶೇಷವಾದ ದ್ರವ್ಯಗಳು, ರುದ್ರಾಕ್ಷಿ, ಶಂಖು ಹಾಗೂ ಪಾದರಸ. ಈ ಮೂರು ವಿಶೇಷ ದ್ರವ್ಯಗಳನ್ನ ಮೂರು ವಿಶೇಷವಾದ ಹೋಮಗಳಲ್ಲಿ ಎನರ್ಜೈಸ್ ಮಾಡತಕ್ಕಂಥದ್ದು. ಅಷ್ಟೇ ಅಲ್ಲ, ಇನ್ನೂ ಇದೆ. ಸಂತಾನ ಇಲ್ಲದವರಿಗೆ ಸಂತಾನವಾಗಬೇಕು, ಸಂತಾನ ಇರುವವರಿಗೆ ಸಂತಾನದ ವಿಚಾರದಲ್ಲಿ ಅನುಕೂಲವಾಗಬೇಕು ಅನ್ನುವ ದೃಷ್ಟಿಯಿಂದ ಸಂತಾನ ಗೋಪಾಲಕೃಷ್ಣ ಹೋಮ ಮಾಡ್ತಾ ಇದ್ದೇವೆ.
ಸರ್ಪದೋಷಗಳಿದ್ರೆ ಪರಿಹಾರವಾಗಬೇಕು ಅಂತ ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಗುರು ದೋಷ ಇದ್ರೆ ಪರಿಹಾರವಾಗಿ ಗುರುಬಲ ಪ್ರಾಪ್ತಿಯಾಗಬೇಕು ಅಂತ ಗುರುಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಸಾಡೆ ಸಾತಿ, ಪಂಚಮ ಶನಿ, ಅಷ್ಟಮ ಶನಿ, ಅರ್ಧಾಷ್ಟಮ ಶನಿ, ಯಾವುದೇ ಶನಿ ಪೀಡೆಗಳಿದ್ರೂ ಪರಿಹಾರವಾಗಬೇಕು ಅನ್ನುವ ಕಾರಣಕ್ಕೆ ಶನಿಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಮಹಾ ನವಗ್ರಹ ಶಾಂತಿ ಹೋಮಗಳನ್ನು ಮಾಡ್ತಾ ಇದ್ದೇವೆ. ಎಲ್ಲಾ ಹೋಮಗಳು ಸೇರಿ ಒಬ್ಬರಿಗೆ ಒಂದೇ ಸಂಕಲ್ಪ ಸೇವೆ, ಒಂದು ಸಂಕಲ್ಪ ಸೇವೆಗೆ ಇದು ಒಂದು ಉಂಗುರ ಎಲ್ಲ ಅಭಿಮಂತ್ರಣ ಮಾಡಿ ನಿಮಗೆ ಕಳಿಸ್ಕೊಡ್ತೇವೆ. ಸೊ ಅದರಿಂದ ತಡ ಮಾಡಬೇಡಿ, ದಯವಿಟ್ಟು ಬೇಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸ ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಲೈವಲ್ಲಿ ಅವತ್ತಿನ ದಿವಸ ಬೆಳಗ್ಗೆ ಲೈವಲ್ಲಿ ನಾನೇ ನಿಮ್ಮೆಲ್ಲರ ಹೆಸರು ಸಂಕಲ್ಪ ಮಾಡ್ತೇನೆ, ನಾನು ನಿಮಗೆ ಸಂಕಲ್ಪವನ್ನು ಹೇಳಿಕೊಡ್ತೇನೆ. 10:30 ಮೇಲೆ 10:30 ಮೇಲೆ ಎಲ್ಲಾ ಹೋಮಗಳನ್ನ ನೀವು ಲೈವ್ ನೋಡ್ತೀರಾ. ಪ್ರಸಾದ, ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ ಹಾಗೂ ವಿಶೇಷವಾದಂತಹ ಈ ಉಂಗುರ, ತ್ರಿಶಕ್ತಿ ಉಂಗುರ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಬರಲಿದೆ. ಇದನ್ನ ಹೇಗೆ ಧಾರಣೆ ಮಾಡ್ಕೊಳ್ಬೇಕು ಗುರುಗಳೇ ಅನ್ನುವಂತಹ ಪ್ರಶ್ನೆಯೂ ಇರ್ತದೆ. ಸೊ ನಿಮಗೆ ಈ ಮೂರು ಬೆರಳುಗಳಲ್ಲಿ, ಬಲಗೈ ಮೂರು ಬೆರಳುಗಳಲ್ಲಿ ಯಾವ ಬೆರಳಿಗೆ ಇದು ಅನುಕೂಲವಾಗಿ ಕರೆಕ್ಟಾಗಿ ಫಿಕ್ಸ್ ಆಗ್ತದೋ ಆ ಬೆರಳಲ್ಲಿ ಧಾರಣೆ ಮಾಡ್ಕೊಳ್ಳಿ, ಬೆಸ್ಟ್ ಕೆಲಸ. ನಿಮಗೆ ಈ ಮಧ್ಯದ ಬೆರಳಲ್ಲಿ ಸೆಟ್ ಆದ್ರೆ ಅದು, ತೋರು ಬೆರಳಲ್ಲಿ ಸೆಟ್ ಆದ್ರೆ ಅದು ಪರವಾಗಿಲ್ಲ. ಯಾಕೆಂದ್ರೆ ಇದನ್ನ ಖಂಡಿತವಾಗಿ ದಯವಿಟ್ಟು ಇದನ್ನ ಹಾಕೊಳ್ಳಿ. ಪ್ರತಿಯೊಬ್ಬರು ಒಂದು 48 ಡೇಸ್ ಅಂತೂ ಮಿನಿಮಮ್ ಹಾಕೊಳ್ಳಿ. ಅದರ ನಂತರನೂ ಒಂದು 3 ತಿಂಗಳು 6 ತಿಂಗಳು ಕಂಟಿನ್ಯೂಸ್ ಆಗಿ ಹಾಕೊಂಡ್ರೆ ತುಂಬಾ ಒಳ್ಳೆಯದು. ಯಾಕೆಂದ್ರೆ ನಿಮಗೆ ಈ ಜನಾಕರ್ಷಣೆ, ಕಳ್ಕೊಂಡಿದ್ದನ್ನು ಪುನಃ ಪಡ್ಕೊಳ್ಳೋ ವಿಚಾರ, ಆರೋಗ್ಯದ ವಿಚಾರ ಎಲ್ಲ ರೀತಿಯಲ್ಲೂ ನಿಮಗೆ ಅನುಕೂಲವಾಗಬೇಕಿದು ಅಂತ. ದಯವಿಟ್ಟು ನಾನು ನಿಮಗೆ ಸಹಜ ಏನೋ ಹಾಕೊಡ್ತಾ ಇರ್ತಕ್ಕ ಏನೋ ನಿಮಗೆ ತಿಳಿಸ್ತಾ ಇರ್ತಕ್ಕಂಥದ್ದು, ದಯವಿಟ್ಟು ಧಾರಣೆ ಮಾಡ್ಕೊಳ್ಳಿ. ಆ ನಾಗಾರಾಧನೆ, ಅರಿಶಿನ ಪ್ರಸಾದ, ಎಲ್ಲ ಹೋಮಗಳ ಭಸ್ಮ ಹಣೆಯಲ್ಲಿರಲಿ, ಕೈಯಲ್ಲಿ ಉಂಗುರ ಇರಲಿ, ಖಂಡಿತ ಎಲ್ಲ ಸಮಸ್ಯೆಗಳು ಪರಿಹಾರವಾಗಲಿ ಅನ್ನತಕ್ಕಂಥದ್ದು ಈ ಜುಲೈ ತಿಂಗಳಷ್ಟೇ ಅಲ್ಲ, ಮುಂದೆನೂ ನಿಮ್ಮ ಎಲ್ಲ ಸಮಸ್ಯೆಗಳು ಪರಿಹಾರವಾಗಲಿ ಅಂತ ಸಂಕಲ್ಪ ಸೇವೆಗೆ ಬೇಗ ನಿಮ್ಮ ಹೆಸರುಗಳ ಸ್ಕ್ರೀನ್ ಇರ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಒಳ್ಳೇದಾಗ್ಲಿ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ದೀರಾ, ನಮ್ಮ ಪೇಜ್ನ ಫಾಲೋ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.